ಹನುಮಾನ್ ಮಂತ್ರವು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಹನುಮಾನ್ ಮಂತ್ರಗಳನ್ನು ಪ್ರತಿದಿನ ಪಠಿಸುವುದರಿಂದ ಅಥವಾ ಮಂಗಳವಾರ, ಶನಿವಾರ ಪಠಿಸುವುದರಿಂದ ಕೂಡ ಸಾಕಷ್ಟು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಹನುಮಾನ್ ಮಂತ್ರಗಳು ಯಾವುವು? ಹನುಮಾನ್ ಮಂತ್ರಗಳನ್ನು ಪಠಿಸುವುದರಿಂದ ಯಾವ ಪ್ರಯೋಜನ ಸಿಗುತ್ತೆ? ನಿತ್ಯ ಈ ಹನುಮಾನ್ ಮಂತ್ರಗಳನ್ನು ಪಠಿಸಿ. ಭಗವಾನ್ ಹನುಮಂತನ ಹಿಂದೂ ಧರ್ಮೀಯರ ಅಚ್ಚುಮೆಚ್ಚಿನ ದೇವರು. ಅವನು ಶಕ್ತಿಯುತ ದೇವರು ಮತ್ತು ಭಗವಾನ್ ರಾಮನ ಮಹಾನ್ ಭಕ್ತ. ಹನುಮಾನ್ ಶಿವನ ಅವತಾರ ಎಂದು ಕೆಲವರು ನಂಬುತ್ತಾರೆ. ಭಗವಾನ್ ಹನುಮಾನ್ ನಿಜವಾದ ಭಕ್ತಿಯನ್ನು ಪ್ರತಿನಿಧಿಸುತ್ತಾನೆ. ರಾಮನ ಮೇಲಿನ ಭಕ್ತಿಯಿಂದಾಗಿ ಅವನು ಸುಲಭವಾಗಿ ಪರಮಾತ್ಮನೊಂದಿಗೆ ಐಕ್ಯತೆಯನ್ನು ಹೊಂದಿದನು. ಹನುಮಂತನನ್ನು ಪೂಜಿಸುವವರು ಐಶ್ವರ್ಯ, ಶಕ್ತಿ, ಧೈರ್ಯ, ಆತ್ಮಸ್ಥೈರ್ಯ ಇತ್ಯಾದಿ ಅನೇಕ ಸಿದ್ಧಿಗಳನ್ನು ಹೊಂದಬಹುದು. ಹನುಮಾನ್ ಮೂಲ ಮಂತ್ರ. ಓಂ ಹನುಮತೇ ನಮಃ. ಓಂ ಹನುಮತೇ ನಮಃ. ಅಡೆತಡೆಗಳು ಮತ್ತು ಸಮಸ್ಯೆಗಳನ್ನು ಹೊಡೆದುಹಾಕಲು ಈ ಶಕ್ತಿಯುತ ಕಾರ್ಯಸಿದ್ಧಿ ಮಂತ್ರವನ್ನು ಪಠಿಸಲಾಗುತ್ತದೆ. ತಮ್ಮ ಜೀವನದಲ್ಲಿ ದುಸ್ತರವಾದ ಅಡೆತಡೆಗಳು ಮತ್ತು ಮೊಂಡತನದ ಸಮಸ್ಯೆಗಳನ್ನು ಎದುರಿಸುತ್ತಿರುವವರು ಹನುಮಂತನ ಈ ಮಂತ್ರಗಳನ್ನು ಪಠಿಸಬಹುದು. ಹನುಮಾನ್ ಗಾಯತ್ರಿ ಮಂತ್ರ. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಓಂ ಆಂಜನೇಯಾಯ ವಿದ್ಮಹೇ ವಾಯುಪುತ್ರಾಯ ಧೀಮಹಿ ತನ್ನೋ ಹನುಮತ್ ಪ್ರಚೋದಯಾತ್. ಈ ಮಂತ್ರವನ್ನು ಪಠಿಸುವುದರಿಂದ ನಿಮಗೆ ಅಪಾರವಾದ ಚೈತನ್ಯ ದೊರೆಯುತ್ತದೆ. ಇದು ಎಲ್ಲ ಅಪಾಯಗಳಿಂದ ನಿಮ್ಮನ್ನು ರಕ್ಷಿಸುತ್ತದೆ ಮತ್ತು ನಿಮಗೆ ಧೈರ್ಯ, ಜ್ಞಾನವನ್ನು ನೀಡುತ್ತದೆ. ಹನುಮಂತನು ತ್ರಾಣ, ಶಕ್ತಿ, ನಿಷ್ಠೆ, ಭಕ್ತಿಯನ್ನು ಸಾಕಾರಗೊಳಿಸುತ್ತಾನೆ. ಅವನಿಗೆ ಭಯ ಎನ್ನುವುದೇ ಇಲ್ಲ. ಆದ್ದರಿಂದ ಹನುಮಂತನಾಗಲು ಬಯಸುವವರಿಗೆ ಇದು ಪ್ರಬಲ ಮಂತ್ರವಾಗಿದೆ. ಆಂಜನೇಯ ಮಂತ್ರ. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೇ. ಓಂ ಶ್ರೀ ವಜ್ರದೇಹಾಯ ರಾಮಭಕ್ತಾಯ ವಾಯುಪುತ್ರಾಯ ನಮೋಸ್ತುತೇ.
ಈ ಹನುಮಾನ್ ಮಂತ್ರವು ಹೊಸ ಉದ್ಯೋಗವನ್ನು ಮತ್ತು ಜೀವನದಲ್ಲಿ ಯಶಸ್ಸನ್ನು ನೀಡುವ ಶಕ್ತಿಯನ್ನು ಹೊಂದಿದೆ. ಪ್ರತಿದಿನ ಇದನ್ನು ಪಠಿಸುವುದರಿಂದ ನಿಮ್ಮ ಪ್ರಸ್ತುತ ಕೆಲಸದಲ್ಲಿನ ಯಶಸ್ಸಿಗೆ ಎದುರಾಗುವ ಅಡೆತಡೆಗಳನ್ನು ಇದು ತೆಗೆದುಕೊಳ್ಳ ಹಾಕುತ್ತದೆ. ಇದನ್ನು ಪಠಿಸುವುದರಿಂದ ವಿದ್ಯಾರ್ಥಿಗಳು ಪರೀಕ್ಷೆಯಲ್ಲಿ ಯಶಸ್ಸನ್ನು ಪಡೆಯಬಹುದು. ಇದು ಬಹಳ ಬಹು ನಿರೀಕ್ಷಿತ ಪ್ರಚಾರಗಳನ್ನು ಸಹ ತರಬಹುದು. ಗುರುವಾರದಂದು ಮಂತ್ರವನ್ನು ಪಠಿಸಲು ಪ್ರಾರಂಭಿಸಿ. ಇದನ್ನು ಬೆಳಗ್ಗೆ ಹನ್ನೊಂದು ಬಾರಿ ಜಪಿಸಿ. ಮನೋಜವಂ ಮರುತತುಲ್ಯ ವೇಗಂ ಮಂತ್ರಂ. ಮನೋಜವಂ ಮರುತತುಲ್ಯ ವೇಗಂ ಮಂತ್ರಂ. ಈ ಮನೋಜವಂ ಮರುತತುಲ್ಯ ವೇಗಂ ಜಿತೇಂದ್ರಿಯಂ ಬುದ್ಧಿಮತ್ತಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶರಣಂ ಪ್ರಪದ್ಯೆ. ಅರ್ಥ, ಮನಸ್ಸಿನಂತೆ ವೇಗವುಳ್ಳವನು, ಗಾಳಿಯಂತೆ ವೇಗವುಳ್ಳವನೂ ಆದ ಶ್ರೀ ಹನುಮಂತನನ್ನು ನಾನು ಈ ಮೂಲಕ ಪ್ರಾರ್ಥಿಸುತ್ತೇನೆ. ಅವನು ಇಂದ್ರಿಯಗಳ ನಿಗ್ರಾಹಕ ಮತ್ತು ಅವನ ಅತ್ಯುತ್ತಮ ಬುದ್ಧಿವಂತಿಕೆ ಮತ್ತು ಕಲಿಕೆಯಿಂದ ಹೆಸರುವಾಸಿಯಾದವನು. ಅವನು ವಾನರ ಪುತ್ರ ದೇವತೆಗಳ ಭಾಗವಾಗಿರುವ ಅವನು ತನ್ನ ಅವತಾರದಲ್ಲಿ ಶ್ರೀರಾಮ ಸೇವೆ ಮಾಡಲು ವಾನರ ಜಾತಿಯಲ್ಲಿ ಅವತರಿಸಿದನು. ಆದುದರಿಂದ ಶ್ರೀರಾಮನ ದೂತನಾದವನಿಗೆ ನಾವು ಶಿರಸಾಬಾಗಿ ನಮಸ್ಕರಿಸುತ್ತೇವೆ. ಭಕ್ತ ಹನುಮಾನ್ ಮಂತ್ರ. ಅಂಜನಿ ಗರ್ಭ ಸಂಭೂತ ಸುಗ್ರೀವ ಸಚಿವೋತ್ತಮ ರಾಮಪ್ರಿಯ ನಮಸ್ತುಭ್ಯಂ ಹನುಮಾನ್ ಪಾಹಿ ಮಾಂ. ಕೇಸರಿ ನಂದನ ಪವನಪುತ್ರ ಹನುಮಾನ ಕೀ. ಅಂಜನಿ ಗರ್ಭ ಸಂಭೂತ ಸುಗ್ರೀವ ಸಚಿವೋತ್ತಮ ರಾಮಪ್ರಿಯ ನಮಸ್ತುಭ್ಯಂ ಹನುಮಾನ್ ಪಾಹಿ ಮಾಂ. ಕೇಸರಿ ನಂದನ ಪವನಪುತ್ರ ಹನುಮಾನ ಕೀ. ಅರ್ಥ, ಅಂಜನಿ ಮಾತೆಯ ಗರ್ಭದಿಂದ ಹುಟ್ಟಿದವನು, ವಾನರ ರಾಜನಾದ ಸುಗ್ರೀವನ ಅತ್ಯಂತ ಶ್ರೇಷ್ಠ ಮಂತ್ರಿಯೂ ಆದ ಹನುಮಂತನಿಗೆ ನನ್ನ ಪ್ರಣಾಮಗಳು. ಅವನು ಶ್ರೀರಾಮನಿಗೆ ಅತ್ಯಂತ ಪ್ರಿಯ. ಆದ್ದರಿಂದ ನಾನು ನಿನಗೆ ನಮಸ್ಕರಿಸುತ್ತೇನೆ. ಓಂ ಹನುಮಾನ್, ದಯವಿಟ್ಟು ಯಾವಾಗಲೂ ನನ್ನನ್ನು ರಕ್ಷಿಸು. ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹುಂ ಫಟ್. ಓಂ ಹಂ ಹನುಮತೆ ರುದ್ರಾತ್ಮಕಾಯ ಹಂ ಫಟ್. ಇದು ಮಹಾನ್ ಶಕ್ತಿಯೊಂದಿಗೆ ಅತ್ಯಂತ ರಹಸ್ಯ ಮಂತ್ರವಾಗಿದೆ. ಇದು ತ್ವರಿತ ಫಲಿತಾಂಶಗಳನ್ನು ನೀಡುವ ಮಂತ್ರವಾಗಿದೆ. ಇದನ್ನು ಜಪಿಸುವುದರಿಂದ ಒಬ್ಬರು ಅತ್ಯಂತ ಶಕ್ತಿಶಾಲಿಯಾಗಬಹುದು. ಹನುಮಾನ್ ಮಂತ್ರ. ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ. ಓಂ ನಮೋ ಭಗವತೆ ಆಂಜನೇಯಾಯ ಮಹಾಬಲಾಯ ಸ್ವಾಹ. ಈ ಮಂತ್ರವನ್ನು ಇಪ್ಪತ್ತೊಂದು ಸಾವಿರ ಬಾರಿ ಪಠಿಸಬೇಕು. ಇದು ರೋಗಗಳು, ದುಷ್ಟ ಶಕ್ತಿಗಳು, ಇತರ ನಕಾರಾತ್ಮಕ ಶಕ್ತಿಗಳನ್ನು ತೊಡೆದುಹಾಕುತ್ತದೆ. ಹಂ ಪವನನಂದನಾಯ ಸ್ವಾಹ. ಹಂ ಪವನನಂದನಾಯ ಸ್ವಾಹ. ಓಂ ಇಂಗ್ ಹ್ರೀಂ ಹನುಮತೆ ರಾಮದೂತಾಯ ಲಂಕವಿಧ್ವಂಸನಾಯ ಅಂಜನೀಗರ್ಭಸಂಭೂತಾಯ ಶಾಕಿನಿ ಡಾಕಿನಿ ಢಾಕಿನಿ ವಿಧ್ವಂಸನಾಯ ಕಿಲಿಕಿಲಿ ಬಬುಕರೇಣ ವಿಶ್ ವಿಭೀಷಣಾಯ ಹನುಮದ್ದೇವಾಯ. ಓಂ ಹ್ರೀಂ ಶ್ರೀಂ ಹೌಂ ಹ ಫಟ್ ಸ್ವಾಹ. ಓಂ ಇಂಗ್ ಹ್ರೀಂ ಹನುಮತೆ ರಾಮದೂತಾಯ ಲಂಕಾವಿಧ್ವಂಸನಾಯ ಅಂಜನೀಗರ್ಭಸಂಭೂತಾಯ ಶಾಕಿನಿ ಡಾಕಿನಿ ಡಾಕಿನಿ ವಿಧ್ವಂಸನಾಯ ಕಿಲಿಕಿಲಿ ಬಬುಕರೇಣ ವಿಭೀಷಣಾಯ ಹನುಮದ್ದೇವಾಯ. ಓಂ ಹ್ರೀಂ ಶ್ರೀಂ ಹಂಗ್ ಹ ಫಟ್ ಸ್ವಾಹ. ಹನುಮಾನ್ ಮಂತ್ರವು ಅತ್ಯಂತ ಶಕ್ತಿಶಾಲಿ ಮಂತ್ರಗಳಲ್ಲಿ ಒಂದಾಗಿದೆ. ಹನುಮಾನ್ ಮಂತ್ರಗಳನ್ನು ಪ್ರತಿದಿನ ಪಠಿಸುವುದರಿಂದ ಸಾಕಷ್ಟು ನೀವು ಪ್ರಯೋಜನವನ್ನು ಪಡೆದುಕೊಳ್ಳಬಹುದು.